My God, என்ன லெவல் சார், என்ன பண்ணிருக்கீங்க? Mind blowing.
ಅಲ್ಲಲ್ಲ, thank you thank you ಚಿನ್ನ. ಈ ಪ್ರೀತಿ ಪ್ರೋತ್ಸಾಹ ಬೆಂಬಲ ಹಿಂಗೆ ಇರಲಿ ಚಿನ್ನ, ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ. Thank you thank you ಚಿನ್ನ, thank you ಅಪ್ಪಿ, thank you ಅಪ್ಪಿ. ಬಲೆ ಬಲೆ ಬಲೆ.
One of
Kantara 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 ಇಡೀ ದೇಶದಲ್ಲಿ ಕಾಂತಾರ ಫೀವರ್ ಶುರುವಾಗಿದೆ. ಕಾಂತಾರ ಮಾಡ್ತಿರೋ ದಾಖಲೆಗಳು ಒಂದೊಂದಲ್ಲ. ನಟ ರಜನಿಕಾಂತ್ರಿಂದ ಹಿಡಿದು ರಾಷ್ಟ್ರಪತಿ ದ್ರೌಪದಿ ಮುರ್ಮುರವರವರೆಗೆ ಪ್ರತಿಯೊಬ್ಬರು ಕೂಡ ಕಾಂತಾರ ಸಿನಿಮಾವನ್ನ ಹಾಡಿ ಹೊಗಳಿದ್ದಾರೆ.
ಯಾರು ಇವರೆಲ್ಲ?
ಇನ್ನು ಕರ್ನಾಟಕದಲ್ಲಿ ಕಾಂತಾರ ಎಷ್ಟು ಸದ್ದು ಮಾಡ್ತಿದ್ಯೋ ಅದಕ್ಕಿಂತ ಡಬಲ್ ಸದ್ದನ್ನ ತೆಲುಗು ಮತ್ತು ತಮಿಳಿನಲ್ಲಿ ಮಾಡ್ತಿದೆ.
No, I have to see that person.
ಇನ್ನು ಭಾರತದ ಸೂಪರ್ ಸ್ಟಾರ್ ಆದ ರಜನಿಕಾಂತ್ ರವರು ಕಾಂತಾರ ಸಿನಿಮಾ ಹಾಗೂ ರಿಷಬ್ ಶೆಟ್ಟಿ ಅವರ ಬಗ್ಗೆ ಹೇಳಿದ್ದಾದ್ರೂ ಏನು ಗೊತ್ತಾ? ಅಷ್ಟೇ ಅಲ್ಲದೆ ಭಾರತದ ನಂಬರ್ ಒನ್ ಡೈರೆಕ್ಟರ್ ಆದ ರಾಜಮೌಳಿ ಅವರ ಕುಟುಂಬದ ಸಮೇತ ಈ ಸಿನಿಮಾವನ್ನ ವೀಕ್ಷಿಸಿದ್ದಾರೆ
ಅದು ಬೇರೆ, ಇದು ಬೇರೆ, ಎಲ್ಲ ಸಪರೇಟ್, ಬರೀ ನಾಟಕ ಅಷ್ಟೇ. ಅಪ್ಪಪ್ಪಪ್ಪಪ್ಪ.
ಮತ್ತು ಅಚ್ಚರಿ ಹೇಳಿಕೆಯೊಂದನ್ನ ನೀಡಿದ್ದಾರೆ. ಇನ್ನು ರಾಜಮೌಳಿ ಅವರು ಕಾಂತಾರ ಸಿನಿಮಾ ಹಾಗೂ ರಿಷಬ್ ಶೆಟ್ಟಿಯ ಬಗ್ಗೆ ಹೇಳಿದ್ದಾದ್ರೂ ಏನು ನೋಡಿದ್ರೆ ನೀವು ಕೂಡ ಆಶ್ಚರ್ಯ ಪಡ್ತೀರಾ. ಈ ಎಲ್ಲ ವಿವರವನ್ನ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಇನ್ನು ಕಾಂತಾರ ಚಾಪ್ಟರ್ ಒನ್ ಸಿನಿಮಾಕ್ಕೆ ರಿಷಬ್ ಶೆಟ್ಟಿ ಅವರಿಗೆ ನ್ಯಾಷನಲ್ ಅವಾರ್ಡ್ ಸಿಗಬೇಕು ಅಂತ ನಿಮ್ಗೂ ಕೂಡ ಅನ್ಸಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ ರಿಷಬ್ ಶೆಟ್ಟಿ ಅವರ ಕಾಂತಾರ ಸಿನಿಮಾವನ್ನ ಎಷ್ಟು ಸಲ ನೋಡಿದ್ರಿ ಮತ್ತು ಯಾವ ಥಿಯೇಟರ್ನಲ್ಲಿ ನೋಡಿದ್ರಿ ಅಂತ ತಪ್ಪದೇ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ.
ಈಗ ಬಂದಂಗ ಆಗ್ತಾ ಇದೆ, ಬಿಟ್ಬಿಡ್ರಪ್ಪ ನಮ್ಮನ್ನ. ಅಯ್ಯೋ.
ನಿನ್ನೆಯಷ್ಟೇ ರಾಷ್ಟ್ರಪತಿ ಭವನದಲ್ಲಿ ಕಾಂತಾರ ಸಿನಿಮಾವನ್ನ ಪ್ರದರ್ಶಿಸಲಾಯಿತು. ಖುದ್ದು ರಾಷ್ಟ್ರಪತಿಗಳಾದ ದ್ರೌಪದಿ ಮುರ್ಮು ಅವರು ಈ ಸಿನಿಮಾವನ್ನ ಕಾಂತಾರ ಚಿತ್ರತಂಡದ ಜೊತೆ ವೀಕ್ಷಿಸಿದ್ರು.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ನಟ ರಿಷಬ್ ಶೆಟ್ಟಿ ಅವರ ಪತ್ನಿ ಪ್ರಗತಿ, ನಾಯಕಿ ರುಕ್ಮಿಣಿ ವಸಂತ್ ಮತ್ತು ಪ್ರೊಡ್ಯೂಸರ್ ಈ ಸಂದರ್ಭದಲ್ಲಿ ರಾಷ್ಟ್ರಪತಿಗಳ ಜೊತೆ ಸಿನಿಮಾವನ್ನ ವೀಕ್ಷಿಸಿದ್ದಾರೆ.
Hands up to you sir, hats up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ.
ಸಿನಿಮಾನ ನೋಡಿ ರಾಷ್ಟ್ರಪತಿಯವರು ತುಂಬಾ ಖುಷಿ ಪಟ್ಟಿದ್ದಾರೆ ಮತ್ತು ಅದ್ಭುತ ಸಿನಿಮಾವನ್ನ ತೆಗೆದಿದ್ದೀಯಪ್ಪ, ಇಂತಹ ಇನ್ನಷ್ಟು ಒಳ್ಳೆಯ ಸಿನಿಮಾಗಳನ್ನ ನೀವು ತೆಗೆಯಬೇಕು ಎಂದು ರಾಷ್ಟ್ರಪತಿಗಳೇ ರಿಷಬ್ ಶೆಟ್ಟಿ ಅವರಿಗೆ ವಿಶ್ ಮಾಡಿದ್ದಾರೆ.
ಅಭಿ ಮಜಾ ಆಯೇಗಾ ನಾ ಭಿಡು.
ಇದು ಪ್ರತಿಯೊಬ್ಬ ಕನ್ನಡಿಗನಿಗೂ ಹೆಮ್ಮೆಯ ವಿಷಯ ಅಂತಾನೆ ಹೇಳಬಹುದು. ಯಾಕಂದ್ರೆ ಈ ರೀತಿ ಯಾವುದಂದ್ರೆ ಆ ಸಿನಿಮಾಗೆ ರಾಷ್ಟ್ರಪತಿ ಭವನದಲ್ಲಿ ಸಿನಿಮಾವನ್ನ ಪ್ರದರ್ಶಿಸುವುದಿಲ್ಲ. ಕೇವಲ ಆ ಸಿನಿಮಾ ನಮ್ಮ ಸಂಸ್ಕೃತಿ, ಸಂಪ್ರದಾಯ, ದೈವದ ಹಿನ್ನೆಲೆ ಅಥವಾ ಪೌರಾಣಿಕ ಸಿನಿಮಾಗಳು ಆದ್ರೆ ಮಾತ್ರ ರಾಷ್ಟ್ರಪತಿ ಭವನದಲ್ಲಿ ಪ್ರದರ್ಶನವಾಗುವುದು. ಆದ್ರೆ ನಮ್ಮ ಕಾಂತಾರ ಸಿನಿಮಾ ಕೂಡ ಪ್ರದರ್ಶನವಾಗ್ತಿರೋದು ಹೆಮ್ಮೆಯ ವಿಷಯ ಅಂತಾನೆ ಹೇಳಬಹುದು.
Thank you thank you ಚಿನ್ನ. ಈ ಪ್ರೀತಿ ಪ್ರೋತ್ಸಾಹ ಬೆಂಬಲ ಹಿಂಗೆ ಇರಲಿ ಚಿನ್ನ, ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ.
Thank you, thank you ಚಿನ್ನ, thank you ಅಪ್ಪಿ, thank you ಅಪ್ಪಿ. ಬಲೆ ಬಲೆ ಬಲೆ.
ಸ್ನೇಹಿತರೆ, ಕಾಂತಾರ ಸಿನಿಮಾನ ನೋಡಿ ಪ್ರತಿಯೊಬ್ಬರು ಕೂಡ ಹಾಡಿ ಹೊಗಳುತ್ತಿದ್ದಾರೆ. ಇತ್ತೀಚೆಗಷ್ಟೇ ರಾಕಿಂಗ್ ಸ್ಟಾರ್ ಯಶ್ ರವರು ಕಾಂತಾರ ಸಿನಿಮಾ ನೋಡಿ ರಿಷಬ್ ಶೆಟ್ಟಿ ಅವರ ಆಕ್ಟಿಂಗ್, ಡೈರೆಕ್ಷನ್, ಸ್ಕ್ರೀನ್ ಪ್ಲೇ ಎಲ್ಲವೂ ಅದ್ಭುತವಾಗಿ ಮೂಡಿಬಂದಿದೆ. ನಿಮ್ಮ ಈ ಸಾಧನೆಗೆ hats off.
Hats off to you sir, hats off to you.
Kannada ಸಿನಿಮಾವನ್ನ ಭಾರತದ ಮಟ್ಟಿಗೆ ಹೆಸರುವಾಸಿ ಮಾಡಿದ್ದೀರಾ, ನಿಮಗೆ ಹ್ಯಾಟ್ಸ್ ಆಫ್ ಅನ್ನೋ ಒಂದು ಪೋಸ್ಟ್ ಅನ್ನ ಕೂಡ ಹಂಚಿಕೊಂಡಿದ್ರು. ಈ ವಿಷಯದಲ್ಲಿ ಯಶ್ ರವರಿಗೂ ಕೂಡ ಒಂದು ಮೆಚ್ಚುಗೆಯನ್ನ ಸಲ್ಲಿಸಲೇಬೇಕು. ಯಾಕಂದ್ರೆ ಕನ್ನಡ ಚಿತ್ರಗಳು ಕೇವಲ ಕರ್ನಾಟಕದ ಮಟ್ಟಿಗೆ ಮಾತ್ರ ಹೆಸರು ಮಾಡುತ್ತಿತ್ತು. ಆದರೆ ಕೆಜಿಎಫ್ ಚಿತ್ರದ ಮೂಲಕ ಕನ್ನಡ ಸಿನಿಮಾದ ಗತ್ತನ್ನು ಭಾರತಕ್ಕೆ ಪರಿಚಯಿಸಿದ್ರು. ಮತ್ತೆ ಅವರ ಹಾದಿಯಲ್ಲೇ ಹೊರಟಿದ್ದ ರಿಷಬ್ ಶೆಟ್ಟಿ ಕೂಡ ಕಾಂತಾರ ಸಿನಿಮಾದ ಮೂಲಕ ಪ್ಯಾನ್ ಇಂಡಿಯಾ ನಟರಾಗಿದ್ರು. ಆದರೆ ಈಗ ಕಾಂತಾರ ಚಾಪ್ಟರ್ ಒನ್ ಸಿನಿಮಾದಿಂದ ಕನ್ನಡಿಗನ ತಾಕತ್ತು ಏನು ಅನ್ನೋದನ್ನ ಭಾರತಕ್ಕೆ ತೋರಿಸಿದ್ದಾರೆ.
ಇದು ತೊಲೆ ಹಾಕೊಂಡ್ರಲ್ಲೇ ತೊಲೆ ತೊಲೆ.
ಖತಮ್, bye bye, tata, good bye, Gaya.